Hey guys, welcome back my new vlog. ಇವತ್ತು ಏನಿಲ್ಲ, ನಮ್ಮದು ಒಂದು ಹೊಲಕ್ಕೆ ಜೋಳ ಹಾಕ್ಸೋಣ ಅಂತ ಮಾಡಿಸ್ತಾ ಇದ್ದೀನಿ. ಒಂದೂವರೆ ಪ್ಯಾಕೆಟ್ ತಂದಿದ್ದೀವಿ ಜೋಳನ. ಟೋಟಲ್ ಇದು 3/4 ಎಕರೆ ಗದ್ದೆ ಇರೋದು. ಸೊ ಒಂದೂವರೆ ಪ್ಯಾಕೆಟ್ ಆಗುತ್ತೆ. ಮತ್ತು ಒಂದು ಪ್ಯಾಕೆಟು ಒಂದು ಮೂಟೆ ಗೊಬ್ಬರ, ಒಂದು ಚೀಲ ಗೊಬ್ಬರ 50 kgದು DAP ತಂದಿದ್ದೀನಿ. ಅದು ಕೆಳಗಡೆ ಹಾಕ್ಬಿಟ್ಟು, ಕೆಳಗಡೆ ಹಾಕಿ ಅದ್ರ ಮೇಲೆ ಜೋಳ ಬಿಟ್ಟು ಆಮೇಲೆ ಅದಕ್ಕೆ ಮಣ್ಣು ಮುಚ್ಚೋದು. ನೋಡಿ ಯಾವ ಥರ ಅಂತ ತೋರಿಸ್ತೀನಿ. ಇವಣ್ಣ ನೋಡಿ, ಇವಣ್ಣನೇ ಯಾವತ್ತು ಆಲೂಗೆಡ್ಡೆ ಕೀಳಕ್ಕೆ ಬಂದಿದ್ದು. ನೇಗ್ಲು ಹೆಂಗೆ ಹೊಡಿತೈತೆ ನೋಡಿ. ಈ ಥರ ಒತ್ತಿಗೊತ್ತಿಗೆ ನೇಗ್ಲು ಹೊಡ್ಸ್ಬೇಕು, ದೂರ ದೂರ ಹೊಡ್ಸಿದ್ರೆ ಸರಿಯಾಗಲ್ಲ.
ನೋಡಿ, ನಮ್ಮ ಅಮ್ಮನೂ ಅಷ್ಟೇ ಜೋಳ ಬಿಡ್ತೈತೆ. ನೋಡಿ, ಜೋಳ ಬಿಡೋದು ಈ ಥರ. ನಮ್ಮ ಸೈಡೆಲ್ಲ ಮೊಳಕ್ಕೆ 3 ಹಾಕ್ತೀವಿ, ನಿಮ್ಮ ಸೈಡೆಲ್ಲ ಎಷ್ಟೆಷ್ಟು ಹಾಕ್ತೀರೋ ನಮಗೆ ಗೊತ್ತಿಲ್ಲ. ಯಾರು ಹೆಂಗೆ ಹಾಕೋದು ಅಂತ ಇದ್ದರೆ ಕಮೆಂಟ್ ಮಾಡಿ. ನೋಡಿ, ಗೊಬ್ಬರ ಬಂದು DAP ಮೊದಲೇ ಹೇಳ್ದಂಗೆ ಹಾಕಿಸ್ತಾ ಇದ್ದೀನಿ.
ಬಿಟ್ಕೊಂಡು ಏ ಅಲ್ಲಿ ನಮ್ಮ ಆಫೀಸಲ್ಲಿ ತೋರಿಸ್ಬೇಕು ಅವ್ರಿಗೆ ಏನು ಕೆಲಸ ಮಾಡ್ತಿದ್ದೀವಿ ಇವತ್ತು ಅಂತ.
ನೋಡಿ, ಈ ಥರ ನಾವು ಫಸ್ಟು ಗೊಬ್ಬರ ಬಿಟ್ಟು ಅದಾದಮೇಲೆ ಜೋಳ ಹಾಕ್ತೀವಿ. ಮೊಳಕ್ಕೆ 3 ಹಾಕಿ ಎಲ್ಲ ಆದಮೇಲೆ ಫೈನಲಾಗಿ ಮಣೆ ಹೊಡಿಸ್ತೀವಿ. ನಾನು ಇರಲಿ ಅಂತ ಒಂದು 2 ರೌಂಡ್ ಹೊಡೆದೆ ನೇಗ್ಲನ್ನ. ಏನು ಅಂದರೆ ನೇಗ್ಲು ನನಗೆ ಎತ್ತುಗಳು ಎಲ್ಲೂ ಸಿಗಲಿಲ್ಲ. ಸಿಕ್ಕಿದ್ರೆ ನಾನೇ ಹೊಡಿತಾ ಇದ್ದೆ, ಎತ್ತುಗಳು ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ಆರು ಹೇಳಿದ್ದು. ಯಾಕೆಂದರೆ ಇದರ ಈ ತೋಟದಲ್ಲಿ ಯಾವುದೇ ಥರ ತೆಂಗು ಗಿಂಗು ಏನಿಲ್ಲ. ಸೊ ನನಗೆ ಹೊಡೆಯೋದಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾನು ಹೊಡೆಯೋಣ ಅಂತ ಹೆಂಗೋ ನೋಡಿದೆ, ಆದರೂ ಆಗಲಿಲ್ಲ. ಯಾಕಂದರೆ ಎತ್ತು ಸಿಗಲಿಲ್ಲ, ನಮ್ಮ ಎತ್ತುಗಳೂ ಇರಲಿಲ್ಲ. ನೋಡಿ, ಇದನ್ನೇ ನಾನು ಹಾಕಿದ್ದು NK 6514 ಅಂತ hybrid corn seed. Total price ಬಂದು ಅದರದ್ದು 1450. ಗೊಬ್ಬರ ಬಂದು DAP ಒಂದು ಮೂಟೆಗೆ 1500. ಇನ್ನು ಫೈನಲಾಗಿ ಮಣೆ ಹೊಡೆಸ್ತಾ ಇದ್ದೀನಿ. ಮಣೆ ಅಂದರೆ ಲೈಟಾಗಿ ಹೊಡಿಬೇಕು, ಜಾಸ್ತಿ ಮಣ್ಣು ಏರಾಕೊಂಡ್ರೆ ಬೇಗ ಜೋಳ ಬರೋಲ್ಲ. ಅದಕ್ಕೋಸ್ಕರ ಲೈಟಾಗಿ ಮಣೆ ಹೊಡಿಬೇಕು. ನೋಡಿ, ಫೈನಲಾಗಿ ಯಾವ ಥರ ಕಾಣ್ತಾ ಇದೆ ಅಂತ. ನನ್ನ ಮಗನೂ ಅಷ್ಟೇ ಬಂದಿದ್ದ, ಅಪ್ಪ ನಾನು ಬರ್ತೀನಿ ನೋಡೋದಕ್ಕೆ ಅಂತ. ಅವಣ್ಣಂಗೆ ತಿಂಡಿ ತಂದು ಕೊಡೋಕೆ ಬಂದಿದ್ವಲ್ಲ, ಆಗ ಅವಣ್ಣ ತಿಂಡಿ ತಿಂತಾಯಿದ್ರು.
ಕೆಲಸ ಎಲ್ಲ ಆಯಿತು, ನೇಗ್ಲೆಲ್ಲ ಒಡ್ಸಾಯ್ತು, ಜೋಳ ಹಾಕ್ಸಾಯ್ತು, ಗೊಬ್ಬರ ಹಾಕಾಯ್ತು, ಮತ್ತು ಅಂಡಲ್ ಬೆಲ್ಲ ತಿಕ್ಕಾಯಿತು. ಸೊ ಈಗ ಫೈನಲಾಗಿ ಜೆಟ್ ಹಾಕಬೇಕು. ಜೆಟ್ಟೆಲ್ಲ ಹಾಕಾಗಿದೆ, ಫಿಕ್ಸ್ ಮಾಡಾಗಿದೆ. ನೋಡಿ ನೋಡಿ, ಈ ಥರ ಜೆಟ್ಟು ಹಾಕಿದ್ದೀನಿ. ಟೋಟಲ್ಲು 6 ಜೆಟ್ ಹಾಕಿದ್ದೀನಿ.
ಕರೆಂಟ್ ನೈಟ್ ಬರುತ್ತೆ, ಸೊ ನೈಟ್ ಹೊಡಿಲಿ ಅಂತ ಹಾಕಿದ್ದೀನಿ.
ನೈಟು ಜೆಟ್ಟು ಹೊಡೆದಿತ್ತು, ಅರ್ಧ ಮಾತ್ರ ಆದಿತ್ತು, ಇನ್ನರ್ಧ ಆದಿರಲಿಲ್ಲ. ಸೊ ಮತ್ತೆ ಮಧ್ಯಾಹ್ನ ಕರೆಂಟ್ ಕೊಟ್ಟಿದ್ದರು. ಸೊ ಅದಕ್ಕೆ ಜೆಟ್ ಹಾಕಿದ್ದೆ. ಸೊ ಎಲ್ಲ ನೀಟಾಗಿ ಕರೆಕ್ಟಾಗಿ ಜೆಟ್ಟೆಲ್ಲ ಹೊಡೆದು ಗದ್ದೆಲ್ಲ ಪೂರ್ತಿ ಆದಿತ್ತು. ಸೊ ಅವತ್ತಿನ ಬೆಳಗ್ಗೆ ಬಂದು ಮತ್ತೆ ಕಳೆನಾಶಕ ಎಸೆಯೋಣ ಅಂತ ಬಂದಿದ್ದೆ. ಅರ್ಧ ಮೂಟೆ ಯೂರಿಯಾಕ್ಕೆ 2 ಪ್ಯಾಕೆಟು ಕಳೆನಾಶಕ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಥರ ಎಲ್ಲ ಕಡೆನೂ ಎರ್ಚ್ಕೊಂಡು ಬಂದೆ. ನೋಡಿ ಯಾವ ಥರ ಅಂತ. ಈ ಥರ ಪ್ರತಿಯೊಂದು ಕಡೆನೂ ಒಂದು ಜಾಗನೂ ಬಿಡ್ದಂಗೆ ಎರ್ಚಬೇಕು. ನೋಡಿ ಇದು ಒಂದು ವಾರಕ್ಕೆ ಈ ಥರ ಮೊಳಕೆ ಬಂದಿತ್ತು ಜೋಳ. ಯಾವ ಥರ ಕಾಣ್ತಿದೆ ಅಲ್ವಾ? ವಾರದಿಂದ 8 ದಿನ ಆಗಿತ್ತು ಜೋಳಕ್ಕೆ. ನೋಡಿ ಯಾವ ಥರ ಕಾಣ್ತಾ ಇದೆ. ನೆಕ್ಸ್ಟು ಜೋಳಕ್ಕೆ 20 ದಿನ ಆಗಿತ್ತು. 20 ದಿನಕ್ಕೆ ಹುಳ ಬಿದ್ದುಬಿಟ್ಟಿತ್ತು. ಸೊ ಹುಳಕ್ಕೆ ಔಷಧಿ ತೊಗೊಬಂದಿದ್ದೆ, ಔಷಧಿ ಹೊಡಿತಾ ಇದ್ದೀನಿ ನೋಡಿ. ಔಷಧಿ ಎಲ್ಲ ಹೊಡೆದ್ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಬಂದು ಗೊಬ್ಬರ ಇಡಬೇಕು. ಗೊಬ್ಬರ ಬಂದು ಯೂರಿಯಾ 10-26 ಮತ್ತು ಉಪ್ಪು ಹಾಕಿ ಎಲ್ಲ ಆದಮೇಲೆ ಮಧ್ಯಕ್ಕೆ ಕರೆಕ್ಟಾಗಿ ನೇಗಿಲು ಹೊಡಿಸ್ಬೇಕು. ಯಾಕೆ ಅಂತಂದರೆ ನೀರು ಹಾಸೋದಕ್ಕೆ, ಇನ್ನು ಜೆಟ್ಟು ಹೊಡಿಯೋದಕ್ಕಾಗಲ್ಲ ದೊಡ್ಡದಾದ್ಮೇಲೆ. ಸೊ ನೇಗಿಲು ಹೊಡೆಸ್ಕೊಂಡ್ರೆ ನೀಟಾಗಿ ನೀರು ಹಾಯಿಸ್ಬೋದು. ನಮ್ಮ ಕಡೆ ಈ ಥರ ನಾವು ಜೋಳ ಬೆಳೆಯೋದು, ನಿಮ್ಮ ಕಡೆ ಯಾವ್ಯಾವ ಥರ ಬೆಳಿತೀರಾ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕು, ಶೇರು, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.